ಕಂಡಕ್ಟರ್ ಆ ಥರ ನಡ್ಕೊಂಡಿರಲ್ಲ ಯಮ್ಮ.
ನೀವು ಸಪ್ರೇಟ್ ಇಡಲ್ವ?
Hi friends, welcome to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಲಾಗ್ಗೆ ಎಲ್ರಿಗೂ welcome. ನಾನು ಬಂದ್ಬಿಟ್ಟು ಇವತ್ತು ಒಂದು ಹಳ್ಳಿಗೆ ಬಂದಿದ್ದೀನಿ. ಸೊ ಇದರಲ್ಲಿ ಸ್ಪೆಷಲ್ಲು ಏನಿದೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಇವತ್ತಿನ ಲಾಗ್ನಲ್ಲಿ ಫುಲ್ ಡೀಟೇಲಾಗಿ ತಿಳಿಸ್ತೀನಿ. Welcome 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 to my YouTube channel. Welcome to my YouTube channel. ಇವತ್ತಿನ ಲಾಗ್ನಲ್ಲಿ ನಾನು ಏನೇನಿದೆ, ಇವತ್ತಿನ ವಿಶೇಷ ಏನು ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲಾಗಿ ಇವತ್ತಿನ ಲಾಗ್ನಲ್ಲಿ ತಿಳಿಸ್ತೀನಿ. ನಾನಿವತ್ತು ಸ್ವಲ್ಪ ಕೆಲಸ ಇತ್ತು, ಹೆಬ್ಬಾಳ್ಗೆ ಹೋಗಿದ್ದೆ. ಅಲ್ಲೇ ಒಂದು ಹೋಟ್ಲಲ್ಲಿ, ಭಟ್ ಹೋಟ್ಲದು. ಸೊ ಅಲ್ಲೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾನು ಮನೆಗೆ ಬರ್ತಾಯಿದ್ದೀನಿ. ಸ್ವಲ್ಪ ಲೇಟ್ ಆಯಿತು. ಮನೆಗೆ ಬಂದ ತಕ್ಷಣ ಏನಿದೆ ರೊಟೀನು ಅದನ್ನೆಲ್ಲ ಮಾಡಬೇಕಾಗುತ್ತೆ. ಸೊ ಇಡ್ಲಿ ವಡೆ ಸಾಂಬಾರು, ನಮ್ಮ ದೇಶದ ಎತ್ತಿಡಿಯುವಂಥದ್ದು ಇಡ್ಲಿ ವಡೆ ಸಾಂಬಾರು. ತುಂಬ ಪ್ರಸಿದ್ಧಿ ಇಡ್ಲಿ ವಡೆ ಸಾಂಬಾರಿಗೆ. ತನ್ನದೇ ಆದಂಥ ಒಂದು ಶಕ್ತಿ ಇದೆ ಮತ್ತು ತುಂಬ ಜನ ಮನೆ ಮನಸ್ಸನ್ನೆಲ್ಲ ತುಂಬಿಕೊಂಡಿದೆ ಇಡ್ಲಿ ಸಾಂಬಾರು. ಯಾವ ಊರು ಅಜ್ಜಿ ನೀವು?
ಹೆಬ್ಬಾಡಿ.
ಹಾಂ, ಹೆಬ್ಬಾಡಿ.
ಹೆಬ್ಬಾಡಿ ಬಿಡಿ, ಹೆಬ್ಬಾಡಿ.
ಓಕೆ ಓಕೆ, ಬನ್ನಿ. ಇವತ್ತಿನ ವಿಷಯದ ಆಧ್ಯಾತ್ಮಿಕದ ಬಗ್ಗೆ, ಇವತ್ತಿನ ವಿಷಯದಲ್ಲಿ ನಾನು ಹರಳಿ ಮರದ ಬಗ್ಗೆ ಹೇಳ್ತೀನಿ. ಹರಳಿ ಮರಗಳು ಮನೆ ಹತ್ರ ಬೆಳೆಯೋದು ತುಂಬ ತಪ್ಪು. ಮನೆ ಹತ್ರ ಆಗಿರಲಿ, ಮನೆ ಮೇಲಾಗಿರಲಿ, ಈ ಥರ ಅರಳಿ ಮರ ಏನಾದರೂ ಬಿಟ್ಟಿತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ.
ಅರಳಿ ಮರ ತುಂಬ ವೈಶಿಷ್ಟ್ಯತೆಯಿಂದ ಕೂಡಿರುತ್ತೆ. ತುಂಬ ಎತ್ತರವಾಗಿ ನೂರಾರು ಕಾಲ ಬದುಕುವಂಥ ಮರ ಅರಳಿ ಮರ. ಈ ಅರಳಿ ಮರದಲ್ಲಿ ಆ ನೆರಳೇನಾದರೂ ಮನೆ ಮೇಲೆ ಬೀಳ್ತಾ ಇದೆ ಅಂದರೆ ತುಂಬ ಸಂಕಷ್ಟಕ್ಕೆ ತುತ್ತಾಗುತ್ತೆ ಮನೆಗಳು. ತುಂಬ ಏಳಿಗೆ ಆಗಲ್ಲ, ಮನೆಯಲ್ಲಿ ಅವಾಗವಾಗ ಕದನಗಳು ಇದೆಲ್ಲ ಸ್ಟಾರ್ಟ್ ಆಗುತ್ತೆ. ಮತ್ತು ಇದರ ಲಾಭ ಏನಂದರೆ, ಅರಳಿ ಮರದ ಹತ್ರ ತುಂಬ ವಯಸ್ಸಾಗಿರೋರು ಕೂತಿರ್ತಾರೆ. ತುಂಬ ತಂಪಾದ ಗಾಳಿ ಮತ್ತು ಎನರ್ಜಿ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅರಳಿ ಮರ. ಇದರ ಜೊತೆಗೆ ಬಂದ್ಬಿಟ್ಟು ಅನೇಕ ರೀತಿಯ ಸಸ್ಯ ರಾಶಿಗಳಿದೆ. ಇದಿಷ್ಟು ಅರಳಿ ಮರದ ವೈಶಿಷ್ಟ್ಯತೆಗಳು. ಅರಳಿ ಮರ ಯಾವತ್ತೂ ತುಂಬ ಅದರಲ್ಲಿ ವಿಷ್ಣುವಿನ ಅವತಾರ. ಆದರೆ ಮನೆಗೆ ಅದು ಯಾವುದೇ ಕಾರಣಕ್ಕೂ ಮನೆ ಮೇಲಾಗಿರಲಿ ಇಲ್ಲ ಅದರ ನೆರಳು ಮನೆ ಬಾಗಿಲಿಗಾಗಿರಲಿ ಬೀಳಬಾರ್ದು. ಖಂಡಿತವಾಗ್ಲೂ ಈ ಅರಳಿ ಮರದಿಂದ ಲಾಭವೂ ಇದೆ, ಅದೇ ರೀತಿಯಾದಂಥ ಕೆಲವೊಂದರಿಂದ ಆಘಾತಕರವಾದಂಥ ವಿಷಯಗಳು ಸಹ ಇದೆ. ಸೊ ಈ ವಿಷಯ ನಮ್ಮ ಆಧ್ಯಾತ್ಮಿಕದ ಬಗ್ಗೆ ನಾನು ತಿಳಿಸಿರುವಂಥದ್ದು. ಇದರಲ್ಲಿ ಏನೇ ಕ್ವಶನ್ಸ್ ಇದ್ದರೂ ನೀವು ಕಮೆಂಟ್ ಮುಖಾಂತರ ಹಾಕಿ, ಇದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಏನೇ ಇದ್ರೂ ತಿಳಿಸಿ ಕಮೆಂಟ್ ಮಾಡಿ.
ನಾಷ್ಟ ಏನು ಮಾಡಿದ್ರಿ ಆಂಟಿ?
ನಾಷ್ಟ ಚಪಾತಿ, ಬೀಟ್ರೂಟ್.
ನುಪ್ಪಿಟ್ಟಾ? ಚಕ್ಲಿ ಮಾಡಿದ್ದೀರಾ?
ಇಲ್ಲಿ ಬಂದ್ಬಿಟ್ಟು ಇದು ಬಂದು ಲಲಿತಾದ್ರಿಪುರದ ಒಳಗಡೆ ಇದೆ. ಇಲ್ಲಿ ಚಕ್ಲಿ, ಕೋಡ್ಬಳೆ, ನಿಪ್ಪಿಟ್ಟು ಮತ್ತು ಫ್ರೆಶ್ಶಾಗಿ ಕಜ್ಜಾಯನ ಮಾಡ್ತಾರೆ. ಇಲ್ಲಿ ಮನೇಲಿ ಹೋಮ್ ಮೇಡಲ್ಲಿ ಮಾಡುವಂಥದ್ದು.
ಒಂದು ದಿನಕ್ಕೆ ಎಷ್ಟು ಕಲಿಸ್ತೀರಾ ಆಂಟಿ?
ಯಾರಾದರೂ ಮೈಸೂರಲ್ಲಿ ಇರೋರು ಬಂದು ಇಲ್ಲಿ ಯಾವುದಾದ್ರೂ
ದಿನಕ್ಕ ಐದು ಐದು ಸೇರು ರೊಟ್ಟಿ,
ಹ್ಞೂ.
ಫಂಕ್ಷನ್ಗಳಿದ್ರೂ ಸಹ ಆರ್ಡ್ರ್ ಕೊಡ್ಬೋದು.
ಎಂಟು ಎರಡು ಕೆ ಜಿ ಉದ್ದಿನಬೇಳೆ ಕಾಳು.
ತುಂಬ ರೀತಿಯಾದಂಥ ವೆರೈಟೀಸ್ಗಳನ್ನ ಇಲ್ಲಿ ಮಾಡ್ತಾರೆ.
ಈ ಮದುವೆ ಮನೆಯವ್ರ ಫಂಕ್ಷನ್ ಅವ್ರು ತಗೊಂಡೋದಾರ ಆಂಟಿ?
ಹಾಂ, ತಗೋತಾರ ಅವ್ರು.
ನಿಮ್ಗೆ ಆರ್ಡ್ರ್ ಇದ್ದರೆ ಮಾಡ್ತೀರಾ ಇಲ್ಲ ಎಲ್ಲ ಟೈಮ್ ಮಾಡ್ತೀರಾ?
ಆರ್ಡ್ರ್ ಇದ್ದಾಗ ಮಾಡ್ತೀವಿ.
ಆರ್ಡ್ರ್ ಇದ್ದೇ ಇರ್ತದೆ. ಇಲ್ಲದೆ ಹೋದರೆ ಇಲ್ಲೇ ಬಂದು ತಗೋಯ್ತಾರೆ.
ಹಾಂ, ಇಲ್ದೇದಾಗ ಇಲ್ಲಿ ವ್ಯಾಪಾರ ಇಷ್ಟು.
ಖಾಲಿ ಐತೆ ಅವ್ರು ಹೇಳ್ತಾರೆ.
ಇದು ಮನೆಯಲ್ಲೇ ಮಾಡುವಂಥದ್ದು ಚಕ್ಲಿ, ನುಪ್ಪಿಟ್ಟು, ಕೋಡ್ಬಳೆ ಮತ್ತು ಜೊತೆಗೆ ಬಂದು ಸ್ಪೆಷಲ್ ಕಜ್ಜಾಯ ಮಾಡ್ತಾರೆ. ಇದು ಬಂದು ಲಲಿತಾದ್ರಿಪುರ ಮತ್ತು ಆಲದ ಮರದಿಂದ ಒಂಚೂರು ಮುಂದಕ್ಕಿದೆ. ಸೊ ಲೊಕೇಶನ್ ಬೇಕು ಅಂತೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಮೇನಾಗಿ ಏನಪ್ಪ ಅಂತೇಳಿದ್ರೆ ಹೆಚ್ಚಿನ ಜನ ಮದುವೆ ಮುಂಜಿ ಫಂಕ್ಷನ್ಗಳಿಗೆಲ್ಲ ಆರ್ಡ್ರ್ ಮಾಡಿ ತೊಗೋತಾರೆ. ಮತ್ತು ಮನೇಲೇ ಮಾಡಿ ಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಟ್ರೈ ಮಾಡಿ. ನಿಮ್ಗೆ ಬೇಕು ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ನಂಬರ್ಗಳನ್ನ ಹಾಕ್ತೀನಿ. ಯಾವ್ದಾದ್ರು ಮದುವೆ ಇದೆ, ಮ ಫಂಕ್ಷನ್ ಇದೆ, ನಮಗೆ ಕಜ್ಜಾಯ ಬೇಕು ಈ ಥರ. ಯಾಕಂದರೆ ಎಷ್ಟೋ ಜನ ಫಂಕ್ಷನ್ಗಳಿಗೆಲ್ಲ ಕಜ್ಜಾಯ ಹಾಕ್ತಾರೆ. ಕೆಲವೊಂದು ಕಜ್ಜಾಯ ಬುತ್ತಿ ಇದೆಲ್ಲ ಇದು ಮಾಡ್ತಾರೆ. ಕೆಲವೊಂದು ಕಡೆ ಎಲ್ಲ ಟ್ರಿಪ್ಗೆ ಹೋಗ್ಬೇಕಾದ್ರೆ ತೊಗೊಂಡೋಗ್ತಾರೆ ಚಕ್ಲಿ, ನುಪ್ಪಿಟ್ಟು, ಕೋಡ್ಬಳೆ. ತುಂಬ ಫ್ರೆಶಸ್ಸಾಗಿ ಸಿಗುತ್ತೆ. ಬರೀ ಆರು ರೂಪಾಯಿ ಅಷ್ಟೇ. ಏನೇ ತೊಗೊಳ್ಳಿ ಆರು ರೂಪಾಯಿ, ಒಂದಕ್ಕೆ ಆರು ರೂಪಾಯಿ. ನಾನಿಲ್ಲಿ ಬಂದು ಹೀರೆಕಾಯಿ, ಬೇಳೆ, ಹೆಸ್ರು ಕಾಳು ಹಾಕಿ ಉಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಒಂದೇ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ಮತ್ತು ಕಾಯಿ ಕೊಬ್ಬರಿ ತುರಿ ಅಥವಾ ಕಾಯಿ ತುರಿ ನೀವೇನು ಬೇಕಾದ್ರೂ ತೊಗೋಬೋದು. ಓಕೆ, ಇದನ್ನೆಲ್ಲ ಹಾಕಿ ಕ್ಲೀನಾಗಿ ರುಬ್ಕೊಳ್ಳಿ. ಸೊ ರುಬ್ಕೊಂಡು ಈ ರುಬ್ಬಿದಂಥ ಮಸಾಲೆನೂ ಸಹ ನಾವೊಂದು ಉಪ್ಸಾರಿಗೆ ಮಿಕ್ಸ್ ಮಾಡಿ ಹಾಕಬೇಕು. ಸೊ ನೋಡಿ, ರುಬ್ಬಿದ್ದೀನಿ. ಈ ರುಬ್ಬಿರೋದನ್ನ ತೊಗೊಂಡೋಗಿ ಅದಕ್ಕೆ ಆ್ಯಡ್ ಮಾಡ್ಕೊಂಡು ಹಾಕ್ಕೊಳ್ಳಿ. ನೀರು ಎಷ್ಟು ಬೇಕೋ ಅಷ್ಟು ಹೆಚ್ಚಿಸ್ಕೊಳ್ಳಿ. ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ, ತುಂಬ ಗಟ್ಟಿಯಾಗುತ್ತೆ, ತೆಳ್ಳಗೆ ಮಾಡ್ಕೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನ ಹಾಕ್ಬಿಟ್ಟು ಎರಡೇ ಎರಡು ವಿಶಿಲ್ ಹೊಡೆಸ್ರಿ. ಹೇಗಿರುತ್ತೆ ಸಾಂಬಾರು ನೀವೇ ನೋಡಿ. ಉಪ್ಪು ಸಾಂಬಾರು ರೆಡಿ. ಇದಕ್ಕೇನು ಒಗ್ಗರಣೆ ಪಗ್ಗರಣೆ ಏನಿಲ್ಲ. ಉಪ್ಸಾರಿಗೆ ಸಖತ್ತಾಗಿರುತ್ತೆ. ನೀವು ಖಾರ ಎಕ್ಸ್ಟ್ರಾ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆಯೇ ಇರಲ್ಲ, ತುಂಬ ಟೇಸ್ಟಿಯಾಗಿ ಸಿಗುತ್ತೆ. ಹೀರೆಕಾಯಿ, ಬೇಳೆ, ಹೆಸರು ಕಾಳನ್ನ ಹಾಕಿ ನಾನು ಉಪ್ಸಾರು ಮಾಡಿದ್ದೀನಿ. ಈ ಉಪ್ಸಾರಿಗೆ ನಾನು ಬಂದ್ಬಿಟ್ಟು ಏನಪ್ಪ ಅಂತೇಳಿದ್ರೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ನಾನು ರೈಸ್ ಜೊತೆ ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ತಿನ್ನಬೇಕು ಅಂತ ಹೇಳಬೇಕು, ಹಂಗಿರುತ್ತೆ.
ಇವತ್ತಿನ ಒಂದು ಮೇನ್ ಇವತ್ತಿನ ಲಾಗ್ನಲ್ಲಿ ತುಂಬ ಮತ್ತು ಇವತ್ತು ಕಾಲ್ ಮ ಕಾಲರ್ಸ್ಗಳು ತುಂಬ ಬಂದಿದ್ದೇನಂತ ಹೇಳಿದ್ರೆ ಹೆಚ್ಚಿನದಾಗೆ ಬಂದು ಸಾಲ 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 ಸಾಲ, ಎಲ್ಲ ಸಾಲದ ಬಗ್ಗೆನೇ ತುಂಬ ಮಾತಾಡ್ತಾ ಇದ್ದೀರಾ. ಸಾಲ ಏನಕ್ಕಾಗತ್ತೆ ನೀವೆಲ್ಲ ಯೋಚನೆ ಮಾಡಿದ್ದೀರಾ? ಹೋಗ್ಲಿ, ಸಾಲ ಏನಕ್ಕಾಗತ್ತೆ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ನಿಮಗೆ ಸಾಲ ಆಗೋದಕ್ಕೆ ಮೂಲ ಕಾರಣ ಬಂದ್ಬಿಟ್ಟು ಒಂದು ಅನಾರೋಗ್ಯದಿಂದ ನಿಮಗೇನಾದರೂ ಸಾಲ ಆಗ್ತಾ ಇದ್ರೆ, ಈಗ ಅನಾರೋಗ್ಯದಲ್ಲಿ ನಿಮಗೇನಾದರೂ ಏರ್ಪೇರಾಗಿ, ಇಲ್ಲ ಅಂದರೆ ಮನೇಲಿರೋರಿಗೆ ಅನಾರೋಗ್ಯದಲ್ಲಿ ಏನಾದರೂ ಏರ್ಪೇರಾಗಿ ಹುಷಾರು ತಪ್ಪಿ, ಇಲ್ಲ ಆಕ್ಸಿಡೆಂಟ್ ಆಗಿ ಏನೋ ಒಂದು ಆಗ್ತಾ ಇದೆ ಅಂತ ಹೇಳಿದ್ರೆ ಇದು ಶನಿಯ ಪ್ರಭಾವ. ನಮಗೆ ಶನಿ ಪ್ರಭಾವ ಇರುತ್ತೆ, ನಮಗೆ ಶನೇಶ್ವರನ ಶಾಂತಿ ಮಾಡ್ಕೋಬೇಕು. ಈ ಥರ ಏನಾದ್ರು ಆಗ್ತಾ ಇದೆ, ಇದರಿಂದ ನಮಗೆ ಸಾಲ ಆಗಿದೆ. ಯಾಕಂದರೆ ಹಾಸ್ಪಿಟ್ಲ್ ಖರ್ಚು, ಇದ್ರ ಖರ್ಚು, ಅದ್ರ ಖರ್ಚು, ಮತ್ತು ನಮ್ಮನ್ನು ಮೇಂಟೆನೆನ್ಸ್ ಖರ್ಚು, ಇದರಿಂದ ಇದಾಗಿದೆ. ಇದಲ್ಲದೆ ನಮ್ಗೆ ಇದಾಗಿದೆ ಅಂತ ಹೇಳಿದ್ರೆ, ಒಂದು ನಮಗೆ ಸಾಲ ಏನಪ್ಪ ಅಂತ ಹೇಳಿದ್ರೆ ಮನೆ ಕಟ್ಟಿದ್ದೀವಿ, ಇದಕ್ಕೆ ಸಾಲ ಆಗಿದೆ. ಆದಾಯದ ಮೀರಿ ಸಾಲ ಆಗುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಕೆಲವೊಂದು ಟೈಮಲ್ಲಿ ಮನೆ ಕಟ್ಟಬೇಕಾದ್ರೆ ನೂರೆಂಟು ಸಾಲ ಆಗಿರುತ್ತೆ, ಮದುವೆ ಮಾಡಬೇಕಾದ್ರೆ ನೂರೆಂಟು ಸಾಲ ಆಗಿರುತ್ತೆ. ಈ ಟೈಮಲ್ಲಿ ಒಂದು ಸಾಲ ಆಗುತ್ತೆ. ಈ ಸಾಲಕ್ಕೆ ಏನಪ್ಪ ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ, ನನಗಿಷ್ಟು ತೊಗೊಂಡು ಇಷ್ಟರಲ್ಲಿ ಹೆಂಗೆ ಸಾಲ ತೀರಿಸ್ತೀನಿ. ಕೆಲವೊಂದು ಟೈಮಲ್ಲಿ ಮಿತಿ ಮೀರಿರ್ತೀರಿ, ಆ ಸಾಲಕ್ಕೆ ಕಿತ್ತಿ ಈ ಸಾಲಕ್ಕೆ ಕೊಡ್ತೀರಾ, ಈ ಸಾಲದ ಕಿತ್ತಿ ಆ ಸಾಲಕ್ಕೆ ಕೊಡ್ತೀರಾ. ಸಾಲ ಅನ್ನುವಂಥದ್ದು ಹೋಗ್ದಾಡಬೇಕು, ಸಾಲ ಅನ್ನುವಂಥದ್ದು ಆದಷ್ಟು ಕಡಿಮೆ ಆಗಬೇಕು ಅಂದರೆ ಖಂಡಿತವಾಗ್ಲೂ ನಿಮಗೆ ಆ ಒಂದು ಕೆಪಾಸಿಟಿ ಇದೆ, ನಿಮ್ಮಲ್ಲೇ ಐಡಿಯಾ ಇದೆ, ನಿಮ್ಮಲ್ಲೇ ಬುದ್ಧಿಶಕ್ತಿ ಇದೆ, ನಿಮ್ಮಲ್ಲೇ ಎಲ್ಲ ಇದೆ. ಆದ್ರೂ ನೀವು ಎಡವ್ತೀರ ಖಂಡಿತ. ಮನಸ್ಸು ಚಂಚಲವಾಗಿರಬಾರ್ದು. ಮನಸ್ಸು ನಿಮಗೆ ಯಾವಾಗ ಚಂಚಲವಾಗಿರುತ್ತೆ, ಮನಸ್ಸಲ್ಲಿ ನಿಮಗೆ ಯಾವಾಗಲೂ ನಾನು ಇದು ಮಾಡ್ಲಾ, ಅದು ಮಾಡ್ಲಾ, ಅದು ಮಾಡ್ಲಾ, ಇದು ಮಾಡ್ಲಾ ಅಂತ ನೂರೆಂಟು ಯೋಚನೆಗಳನ್ನ ನೀವು ತಗೋತೀರಾ ಮನಸ್ಸಿಗೆ. ಖಂಡಿತವಾಗ್ಲೂ ನೀವು ಆ ಮನಸ್ಸಿನ ಮಾತನ್ನು ನೀವು ಕೇಳದೆ ಮನಸ್ಸಲ್ಲಿ ನೋವು ತಗೊಂಡು ಮನಸ್ಸಲ್ಲಿ ನೀವು ದುಃಖ ಪಡ್ತಿದ್ದು ಕೊರಗ್ತಾ ಹೋದರೆ ಮನಸ್ಸಿನ ಮಾತಿನಿಂದಲೇ ನಿಮಗೆ ಯಾವ ಐಡಿಯಾಗಳು ಸಿಗಲ್ಲ. ಸಾಲ ಅಂತ ನಿಮ್ಮ ಮೈಂಡಿಗೆ ತಗೋಬಾರ್ದು. ಖಂಡಿತ ಸಾಲ ಅನ್ನೋದಿದೆ ಪ್ರತಿಯೊಬ್ಬ ವ್ಯಕ್ತಿಗೆ, ಪ್ರತಿಯೊಬ್ಬ ಇದಕ್ಕೂ. ನಮ್ಮ ದೇಶನೇ ಸಾಲದಲ್ಲಿದೆ ಅಲ್ವಾ? ಅಂಥದ್ರಲ್ಲಿ ನಾವು ಸಾಲ ಅನ್ನೋ ಒಂದೇ ಒಂದು ಟಾರ್ಗೆಟ್ ಇಟ್ಕೊಂಡು ನಮ್ಮ ಮನಸ್ಸು ಮೇಲೆ ಎಷ್ಟು ಪರಿಣಾಮ ಬೀರಿಸ್ಕೋತಾ ಇದ್ದೀವಿ, ಎಷ್ಟು ನಾವು ಟೆನ್ಷನ್ ತಗೋತಾ ಇದ್ದೀವಿ. ಸೊ ಆದಷ್ಟು ಸಾಲ ಇದೆ, ಸಾಲಕ್ಕೆ ಐಡಿಯಾ ಹುಡುಕಿ. ನಾನು ಯಾವ ಕಡೆಯಿಂದ ನಮ್ಗೆ ಯಾವ್ದಾದ್ರು ಆದಾಯ ಬೇರೆ ಕಡೆಯಿಂದ ಮೂಲದಲ್ಲಿ ಬರುತ್ತಾ, ಇದ್ರ ಮೂಲದಲ್ಲಿ ಬರುತ್ತಾ, ಏನಾದರೂ ಸಾಲಕ್ಕೆ ನಾನು ಏನಾದರೂ ಪರಿಹಾರ ಮಾಡ್ಬೋದಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಖಂಡಿತವಾಗ್ಲೂ ಸಾಲ ಅಂತ ಬರೋದು ಶನೇಶ್ವರಂದು ಪ್ರಭಾವ ಇದ್ದಾಗ, ಕೆಲವೊಂದು ಬುಧನ ಪ್ರಭಾವ ಪ್ರಭಾವ ಇದ್ದಾಗ. ನಾನು ಅದಕ್ಕೆ ಹೇಳೋದು, ಕೆಲವೊಂದು ಬುಧ ಬುಧವಾರದ ದಿನ ಈ ಥರ ಪೂಜೆ ಮಾಡಿ ಖಂಡಿತವಾಗ್ಲೂ ಬುಧ ಶಾಂತಿ ಆಗುತ್ತೆ. ಬುಧ ಶಾಂತಿ ಆದಂಗೆ ನಿಮಗೆ ಏನಂತ ಹೇಳಿದ್ರೆ ಖಂಡಿತವಾಗ್ಲೂ ಒಳ್ಳೆಯ ಒಂದು ಯಾವುದಾದ್ರೂ ಒಂದು ರೂಪದಲ್ಲಿ ನಿಮಗೆ ಹಣ ಬರಬೇಕಾಗಿದ್ದು ಬಂದ್ಬಿಡ್ತದೆ. ನಾವು ಖಂಡಿತವಾಗ್ಲೂ ಸಾಲಗಾರರಿಗೆ ದುಡ್ಡು ಬಂದಾಗ ಖಂಡಿತವಾಗ್ಲೂ ತೊಗೊಂಡೋಗಿ ಅವ್ರಿಗೆ ಕೊಟ್ಟುಬಿಟ್ರೆ ತಂಟೆನೇ ಇರಲ್ಲ. ನಾವೇನು ಮಾಡ್ತೀವಿ, ಆ ದುಡ್ಡು ಬಂದಾಗ ಅಯ್ಯೋ ಕೊಟ್ರಾಯ್ತು, ಇನ್ನೂ ಡೇಟ್ ಐತೆ, ನಾನು ಒಂದನೇ ತಾರೀಕು ಕೊಡಬೇಕು, ಇವಾಗಲೇ ಇಪ್ಪತ್ತನೇ ತಾರೀಕು ಬಂದೈತೆ, ಇನ್ನೂ ಹತ್ತು ದಿವಸ ಟೈಮ್ ಐತೆ ಅಂತ ನಾವು ಕುತ್ಕೋತೀವಿ. ಆದರೆ ದುಡ್ಡು ನಮ್ಮ ಮಾತು ಕೇಳ್ಕೊಂಡು ಮನೇಲಿ ಕುತ್ಕೋತದಾ? ಆ ದುಡ್ಡು ಮನೇಲಿತ್ತು ಅಂದಾಗ ತೊಗೊಂಡೋಗಿ ನೀವು ಸಾಲದವ್ರಿಗೆ ಹತ್ತು ದಿನ ಇರಲಿ ಹೋದ್ರೋಯ್ತು ಬಡ್ಡಿ ಅಂದ್ಬಿಟ್ಟು ನೀವು ತೊಗೊಂಡೋಗಿ ಕೊಟ್ಟುಬಿಡಿ, ನಿಮ್ಮ ಸಾಲ ಅಲ್ಲಿರಲ್ಲ. ಇದೇ ನಾವು ಮಾಡೋ ಎಡವಟ್ಟು. ಖಂಡಿತವಾಗ್ಲೂ ಸಾಲಕ್ಕೆ ಅಧಿಪತಿ ಬುಧ. ಬುಧವಾರ ದಿನ ನಾನು ಹೇಳಿದ್ದ ರೀತೀಲಿ ನೀವು ಖಂಡಿತವಾಗ್ಲೂ ಮಾಡಿ. ನಾಲ್ಕು ನಂದು ನಾಲ್ಕು ಜನಕ್ಕೆ ಉಪಯೋಗ ಆಗೋ ಮಾತೇ ಹೇಳೋದು. ಕೆಲವರೆಲ್ಲ ಏನೇನೋ ಕಮೆಂಟ್ ಮಾಡ್ತಾರೆ, ಆ ಕಮೆಂಟ್ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ಎಷ್ಟೋ ಜನ ಇದೇನು ಮೂಢನಂಬಿಕೆ, ಇದೇನೋ ಇದು ಮಾಟ್ಲ ಕೊಡ್ಲ, ಅದು ಏನೇನೋ ಹೇಳ್ತಿದ್ದೀರ. ಸೊ ನಾನು ಈ ಸೈಂಟಿಫಿಕ್ ಮೆಥಡ್ ಪ್ರಕಾರನೇ ನಾನು ಹೋಗ್ತೀನಿ. ಒಂದು, ನೀವು ಪೂಜೆ ಮಾಡೋದ್ರಿಂದ ಮೈಂಡ್ ರಿಲೀಫ್ ಆಗುತ್ತೆ, ಮೈಂಡ್ ಕಂಟ್ರೋಲಿಗೆ ಬರುತ್ತೆ, ಮೈಂಡು ನಿಮಗೆ ನಿಮ್ಮ ಹೇಳ್ದಂಗೆ ಕೇಳುವಂಥ ಒಂದು ಮೈಂಡ್ ಸೃಷ್ಟಿ ಆಗುತ್ತೆ. ನಿಮ್ಮ ಮನಸ್ಸು ನಿಮ್ಮ ಕಂಟ್ರೋಲಲ್ಲಿದ್ದಾಗ ನೂರೆಂಟು ಯೋಚನೆಗಳು ನೀವು ಮಾಡ್ಬೋದು. ಯಾವ ಥರ ಐಡಿಯಾ ಓಡಿಸ್ಬೋದು. ಐಡಿಯಾಸ್ಗಳು ಬರೋದೇ ಮನಸ್ಸು ಪ್ರಶಾಂತವಾಗಿದ್ದಾಗ. ಅದಕ್ಕೆ ಮೆಡಿಟೇಷನ್ ಅಂತ ಮೊರೆ ಹೋಗೋದು ನಾವು. ಪ್ರಶಾಂತವಾಗಿ ಮೈಂಡನ್ನು ಕಂಟ್ರೋಲ್ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಯಾವ ಸಾಲನೂ ಇರಲ್ಲ. ಬುಧವಾರದ ದಿವಸ ನಾನು ಹೇಳಿರೋ ಪೂಜೆನ ಖಂಡಿತ ಮಾಡಿ. ಮನಸ್ಸಿಗೆ ನೆಮ್ಮದಿ, ಶಾಂತಿ, ನಾವು ಏನು ಅನ್ಕೋತೀವೋ ಅದೆಲ್ಲ ನಡಿಬೇಕು ಅಂದರೆ ಫಸ್ಟು ನಾವು ಸ್ಟೆಪ್ಪಾಗಿರಬೇಕು. ಆರೋಗ್ಯವಾಗಿ ನಮ್ಮ ಮನಸ್ಸು ಆರೋಗ್ಯವಾಗಿರಬೇಕು. ಹಾಗೆ ಮೇನಾಗಿ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಆಕ್ಸಿಡೆಂಟು, ಬೇರೆ ಅನಾಹುತಗಳು ಈ ಥರ ಎಲ್ಲ ಆಗಿ ಸಾಲ ಆಗ್ತಾಯಿದೆ ಅಂದರೆ ಖಂಡಿತವಾಗ್ಲೂ ಶನಿಯ ಪ್ರಭಾವ ಇದೆ. ಶನೇಶ್ವರನ ಪ್ರಭಾವ ಇರೋದ್ರಿಂದ ಖಂಡಿತವಾಗ್ಲೂ ನೀವು ಶನಿವಾರದೊತ್ತು ಶನೇಶ್ವರನ ದೇವಸ್ಥಾನಕ್ಕೆ ಹೋಗಿ ಓಂ ನಮೋ ಶ್ರೀ ಶನೇಶ್ವರಾಯ ನಮಃ ಅಂತ ಹೇಳಿ ಕೈ ಮುಗಿದು ದೇವ್ರಿಗೆ ಹತ್ತು ನಿಮಿಷ ನೀವು ಅಲ್ಲಿ ಕುತ್ಕೊಂಡು ಬನ್ನಿ. ಶನೇಶ್ವರನ ಪ್ರಭಾವ ಆದಷ್ಟು ಕಡಿಮೆ ಆಗ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಯಾವುದೇ ಅಪಘಾತಗಳು, ಯಾವುದೇ ಒಂದು ಸಮ್ ಇದುಗಳು ಮತ್ತು ಯಾವುದೇ ಹುಷಾರು ತಪ್ಪೋದು ಇವ್ಯಾವೂ ಆಗದೇ ಇದ್ದಂಗೆ ತಡೆಯುತ್ತೆ. ಖಂಡಿತವಾಗ್ಲೂ ನಮಗೆ ಒಳ್ಳೆ ಮನಸ್ಸಿದೆ ಅಂದರೆ ಖಂಡಿತವಾಗ್ಲೂ ಆ ದೇವರ ಆಶೀರ್ವಾದ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಕೆಟ್ಟ ಮನಸ್ಸು ಇಟ್ಕೋಬೇಡಿದ್ದೆ, ದಯವಿಟ್ಟು ಕೆಟ್ಟ ಮನಸ್ಸು ಬೇಡ. ಅವ್ರು ಕೆಟ್ಟೋಗೋರೆ, ಇವ್ರು ಇದಾಗೋರೆ, ಅವ್ರು ಅದಾಗೋರೆ, ಅವ್ರು ಹಿಂಗೆ ಹೋಗೋರೆ, ಅವ್ರು ಹಂಗೆ ಹೋಗೋರೆ, ಇದು ಬೇಡ. ಇದು ನಿಮಗೆ ಒಳ್ಳೆಯದಲ್ಲ, ಇದು ನಿಮಗೆ ಶೋಭೆ ತರೋಲ್ಲ. ನಿಮ್ಮ ಲೈಫಲ್ಲಿ ನೀವು ಏನಾದರೂ ಒಂದು ಮಾಡಬೇಕು, ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು, ನನ್ನ ಲೈಫಲ್ಲಿ ಹೆಂಗಾರು ಇರಬೇಕು, ನಾನು ಲೈಫಲ್ಲಿ ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ಗುರಿ ಇಟ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ಒಳ್ಳೆ ಭವಿಷ್ಯ ಇದೆ, ಒಳ್ಳೆ ಜೀವನದಲ್ಲಿ ಏನೋ ಯಶಸ್ಸು ಮಾಡ್ತೀರಾ.
ತುಂಬ ಮಾತಾಡ್ತೀನಿ. ತುಂಬ ಜನ ನನಗಿವತ್ತು ಸಾಲದ ಬಗ್ಗೆನೇ ಮಾತಾಡಿದ್ರು. ನನಗೆ ಕೆಲವೊಂದು, ಯಾಕಂತೇಳಿದ್ರೆ ನಾವು ಅತಿಯಾಗಿ ಆಸೆ ತೋರೋದು ಒಂದು ಸಾಲನೇ ಆಗುತ್ತೆ. ಆ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಹಾಸಿಗೆಯಿಂದ ಕಾಲು ಕೆಳಗಡೆ ಹೋದರೆ ನಮಗೆ ಆವಾಗ ಏನು ಮಾಡಿದ್ರೂ ನಮ್ಮ ಕೈಲಿ ನಿಲ್ಲಲ್ಲ. ಸೊ ದಯವಿಟ್ಟು ಆದಷ್ಟು ಸಾಲನ ಕಡಿಮೆ ಮಾಡ್ಕೊಳ್ಳಿ. ಸಾಲ ಕಡಿಮೆ ಆಗಬೇಕು ಅಂದರೆ ಮನಸ್ಸು ನೆಮ್ಮದಿಯಾಗಿದ್ದರೆ, ಮನಸ್ಸು ಸ್ಟೆಬಲ್ ಆಗಿತ್ತು ಅಂದರೆ ನೂರೆಂಟು ವಿಧಾನಗಳು, ಐಡಿಯಾಗಳು ಬರುತ್ತೆ. ಅದರ ಮುಖಾಂತರವಾಗಿ ನೀವು ಸಾಲನ ತೀರಿಸ್ಬೋದು. ಮತ್ತು ಸಾಲದ ಮೇನ್ ಪೂಜೆ ಅಂದರೆ ನೀವು ಬುಧನ ಪೂಜೆ ಮಾಡಿ, ಇಲ್ಲ ಶನಿನ ಪೂಜೆ ಮಾಡಿ. ಶನೇಶ್ವರನ ಮತ್ತು ಬುಧೇಶ್ವರನ ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಸಾಲದ ವಿಮೋಚನೆ ಇದ್ದೇ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ಇವತ್ತಿನ ಲಾಗ್ನಲ್ಲಿ ನಿಮ್ಗೆ ಏನೇ ಡೌಟ್ಸು ಏನೇ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ನನಗೆ ಕಾಲ್ ಮಾಡಿ ಕೇಳ್ಬೋದು. ಏನೇ ಇದ್ರೂ ನಾನು ನಿಮ್ಮ ಜೊತೆ ಹಂಚ್ಕೋತೀನಿ, ಶೇರ್ ಮಾಡ್ತೀನಿ. ಖಂಡಿತವಾಗ್ಲೂ ಆ ಶನೇಶ್ವರ ಸದಾ ನಿಮಗೆ ಒಳ್ಳೇದು ಮಾಡ್ತಾ ಇರಲಿ. ಎಲ್ರಿಗೂ ಆಯುಸ್ಸು, ಆರೋಗ್ಯ ಮತ್ತು ನೆಮ್ಮದಿ, ಯಾವುದೇ ಕಷ್ಟ ನೋವು ಇಲ್ಲದೇ ಆರೋಗ್ಯವಾಗಿರಲಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಮುಗಿಸ್ತಾ ಇದ್ದೀನಿ. Thank you so much. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. Thank you so much. ಧನ್ಯವಾದಗಳು.